ನನ್ನಪ್ಪ ನನಗೆ ರಾಜ್ಯವನ್ನು ಕೊಟ್ಟಿಯ, ಅಪ್ಪನ ಮಾತನ್ನ ಮೀರಬಾರದು ಅನ್ನೋದೇ ನಿನ್ನ ಗಟ್ಟಿಯಾದ ವಾದ. ಆದ್ರೆ ಈಗ ಅಪ್ಪ ನನಗೆ ರಾಜ್ಯವನ್ನ ಕೊಟ್ಟಿಯಾನೆ ಅಂದ್ರೆ ನಾನು ರಾಜ ಅಲ್ವಾ? ಆ ರಾಜ್ಯವನ್ನ ನಾನು ನಿನಗೆ ಅರ್ಪಣೆ ಮಾಡ್ತೇನೆ, ನಿನ್ನ ಹತ್ರ ದಾಸನಾಗಿ ನಾನಿರ್ತೇನೆ. ರಾಜನ ಮಾತನ್ನ ಕೇಳಬೇಕಾದದ್ದು ಪ್ರಜೆಯ ಕರ್ತವ್ಯ ಅಲ್ಲ. ಹಾಗಾದ್ರೆ ಕೊಡು, ನೀನು ಬಂದಂತೂ ಬರಬೇಕು. ನಯಾಸ್ಯಸಿ ಪುರಂ ಚೇತ್ವಂ, ನೀನು ಬರಲಿಲ್ಲ ಅಂದ್ರೆ ನಾನು ಹೋಗೋದಿಲ್ಲ, ಸದಾ ನಿನ್ನ ಪಾದ ಸೇವೆ ಮಾಡಿಕೊಂಡೇ ಇರ್ತೇನೆ. ಭರತಂ ಭಗವಾನೋಚೆ ಶತ್ರುಘ್ನೇನ ಪುರೀಂ ವ್ರಜ, ನೀನು ಶತ್ರುಘ್ನನ ಜೊತೆ ಹೋಗು, ನಾನು ಸಲಕ್ಷ್ಮಣ ಸತಾಂ ಪ್ರೀತ್ಯೈ ವ್ರಜೇಯಂ ದಂಡಕಾಲಿ, ನಾನು ದಂಡಕಾರಣ್ಯಕ್ಕೆ ಹೋಗೋದಿದೆ. ಸಜ್ಜನರೆಲ್ಲ ಈ ದಂಡಕಾರಣ್ಯ ಬಹಳ ಪವಿತ್ರವಾದ ಭೂಮಿ ಇದು. ದಂಡಕ ಅನ್ನುವನಿಂದ ನಿರ್ಮಿತವಾದ ಭೂಮಿ ಇದು. ದಂಡಕ ಅನ್ನೋನು ಈ ಮನ್ವಂತರದ ಅಧಿಪತಿ ವೈವಸ್ವತ ಇದಾನಲ್ಲ, ವೈವಸ್ವತನ ವೈವಸ್ವತ ಮನು, ಅವನ ಮಗ ಮೊದಲು ಹುಟ್ಟಿದವನು ಗಂಡು ಹೆಣ್ಣು ಆಗ್ತಾ ಇದ್ದಲ್ಲ ಸುದ್ಯುಮ್ನ. ಸುದ್ಯುಮ್ನೇ ಇಳೆ ಆತ ಸುದ್ಯುಮ್ನ. ಸುದ್ಯುಮ್ನನಿಗೆ ಮೂರು ಜನ ಮಕ್ಕಳು. ಆ ಮೂರು ಜನ ಮಕ್ಕಳಲ್ಲಿ ಒಬ್ಬನಿಗೆ ಮೂರು ಜನ ಮಕ್ಕಳಾದರು. ಅವನ ಹೆಸರೇ ದಂಡಕ ಅಂತ ಹರಿವಂಶದಲ್ಲಿ ಹೇಳ್ತಾರೆ. ಆ ದಂಡಕನಿಂದ ನಿರ್ಮಿತವಾದಂತಹ ಪ್ರದೇಶ ವಿಶೇಷವೇ ದಂಡಕಾರಣ್ಯ. ತಾಪಸಾನಾಂ ಅನುತ್ತಮಂ ಯತ್ರ ಪ್ರವೇಶ ಮಾತ್ರೇಣ, ಯಾವ ಈ ದಂಡಕಾರಣ್ಯ ಪ್ರದೇಶ ವಿಶೇಷವನ್ನ ಪ್ರವೇಶ ಮಾಡುವುದರಿಂದಲೇ ಎಲ್ಲ ಪಾಪಗಳು ಹೋಗತ್ತೆ ಅಂತ. ಅಂದ್ರೆ ಇವನು ಲೇಔಟ್ ಮಾಡಿದ್ದಲ್ಲ, ಅಲ್ಲಿ ಜಪ ತಪ ಯಜ್ಞ ಯಾಗ ಇವುಗಳನ್ನೆಲ್ಲ ಮಾಡಿ ಈ ದಂಡಕಾರಣ್ಯವನ್ನ ಪವಿತ್ರಗೊಳಿಸಿದ್ದ. ವಾಸುದೇವ ಸಹಸ್ರನಾಮ ಅಂತ ಒಂದುಂಟು, ಅಲ್ಲೊಂದು ಮಾತು ಬರುತ್ತೆ. ಯದ್ಯಪಿ ಅವನು ದಂಡಕಾರಣ್ಯವನ್ನ ಪವಿತ್ರವಾದ ತಪೋಭೂಮಿಯನ್ನಾಗಿ ನಿರ್ಮಾಣ ಮಾಡಿದ್ದ. ಕಾಲಾಂತರದಲ್ಲಿ ಏನಾಯಿತು, ಅನೇಕ ಜನ ದುಷ್ಟರೆಲ್ಲ ಇಲ್ಲಿ ಕೆಟ್ಟ ಕೆಟ್ಟ ಕೆಲಸವನ್ನ ಮಾಡಿ ಈ ಭೂಮಿಯನ್ನ ಅಪವಿತ್ರಗೊಳಿಸಿದಾಗ ಶ್ರೀರಾಮಚಂದ್ರ ವನವಾಸದ ನಿಮಿತ್ತದಿಂದ ದಂಡಕಾರಣ್ಯದಲ್ಲಿ ಹೆಜ್ಜೆಯನ್ನ ಹಾಕಿ ಪುನಃ ಇದನ್ನ ಪವಿತ್ರೀಕರಿಸಿದ ಅಂತ ವಾಸುದೇವ ಸಹಸ್ರನಾಮದಲ್ಲಿ ಅಂತಾರೆ. ಶ್ರೀರಾಮಚಂದ್ರ ದೇವರು ಬಂದು ಓಡಾಡಿದ ಜಾಗ ಅಂದ್ರೆ ಇನ್ನೇನು. ಹಾಗಾಗಿ ದಂಡಕಾರಣ್ಯಕ್ಕೆ ನಾನು ಹೋಗಬೇಕಾಗಿದೆ, ಅಲ್ಲೆಲ್ಲ ಋಷಿಮುನಿಗಳೆಲ್ಲ ಕಾದಿದ್ದಾರೆ, ನೀನು ರಾಜ್ಯವನ್ನು ಪರಿಪಾಲನೆ ಮಾಡು ಅಂತ ಹೇಳಿದಾಗ ಈ ಮಧ್ಯದಲ್ಲಿ ಜಾಬಾಲಿ ಅಂತ ಒಬ್ಬ ಋಷಿ, ರಾಮಾಯಣ ನೋಡಿದಾಗ ನಾಸ್ತಿಕ್ಯವಾದವನ್ನ ಅವ್ರು ಮಂಡನೆ ಮಾಡಿದಾಗ ಎಲ್ಲಿ ದೇವರು ಇದನ್ನೆಲ್ಲ ನಂಬ್ಕೊಂಡಿದ್ದಕ್ಕೆ ನಿಂಗೆ ಆಗಿದ್ದು ರಾಮ, ದೇವರು ದಿಂಡ್ರು ಸತ್ಯ ಗಿತ್ಯ ಇದ್ಯಾವುದು ಮಾಡಬಾರದು, ಸತ್ಯ ಗಿತ್ಯ ಅದ್ಯಾವುದೂ ಇಲ್ಲ, ಒಂಥರ ನಾಸ್ತಿಕ ದರ್ಶನ ಅದು. ಋಣಂ ಕೃತ್ವಾ ಘೃತಂ ಪಿಬೇತೆ, ಸಾಲ ಮಾಡು ತುಪ್ಪ ನೀನು. ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನ ಕೃತಃ ಅಂತ ಅವನು ಚಾರ್ವಾಕ ಅಂತಾನೆ. ಹಾಗೆ ಅಂದಾಗ ಅವರು ಮೇಲು ನೋಟಕ್ಕೆ ಅಂದಿದ್ದು, ನಾನು ನಾಸ್ತಿಕ ಅಲ್ಲಪ್ಪ ಅಂತ ಹೇಳಿ. ಇದಾದ ಮೇಲೆ ವಸಿಷ್ಠರು ಕೇಳ್ತಾರೆ, ಅನುತಿಷ್ಠಸಿ ಧರ್ಮಂ ಚೇತ್ ರಾಜನ್ ರಾಜ್ಯಂ ಅರಾಜಕಮ್ಮೆ. ನಿನ್ನ ರಾಮ ಒಂದ ನೀನಾದ್ರೂ ಬಾ ಅಥವಾ ಅವನಾದ್ರೂ ಬರಲಿ. ಪರಂಪರಾಗತವಾಗಿ ಆಳಿಕೊಂಡು ಇಕ್ಷ್ವಾಕು ಮಹಾರಾಜರಿಂದ ಆಳಿಕೊಂಡು ಬಂದಂತಹ ಭೂಮಿ ಅಯೋಧ್ಯೆ. ಅದು ಅರಾಜಕತೆಯಿಂದ ಯಾರೂ ಇಲ್ಲದೆ ಹಾಳಾಗೋದು ಬೇಡ, ಪವಿತ್ರವಾದ ಸರಯೂ ನದಿಯ ತೀರ ಅದು. ಹಾಗಾಗಿ ಈ ಎಲ್ಲಾ ಮಾತುಗಳು ಕೂಡ ವಾಲ್ಮೀಕಿ ರಾಮಾಯಣದಲ್ಲಿದ್ದದ್ದು, ಬೇರೆ ಬೇರೆ ಪುರಾಣದಲ್ಲಿದ್ದದ್ದೆಲ್ಲ ರಾಮ ಜನ್ಮಭೂಮಿ ರಾಮನಿಗೆ ಸೇರಿದ್ದು ಅನ್ನೋದಕ್ಕೆ ಎವಿಡೆನ್ಸ್ ಆಯ್ತದು. ಒಬ್ಬ ಕಣ್ಣಿಲ್ಲದ ಸ್ವಾಮಿಗಳನ್ನ ತೋರಿಸಿದ್ದು. ನೀವು ನೋಡಿದ್ರೆ ಸ್ವಲ್ಪ ದಪ್ಪ ಇದ್ದಾರೆ, ಮೋದಿನೂ ಬಂದಾಗ ಕಣ್ಣಿಲ್ಲ ಅವರಿಗೆ. ಒಬ್ಬ ಒಬ್ಬ ಸ್ವಾಮಿಗಳು, ಹಾ ಹಾ
ಭದ್ರಾಚಾರ್ಯ ಭದ್ರಾಚಾರ್ಯ ರಾಮ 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 ರಾಮಚಂದ್ರ ಭದ್ರಾಚಾರ್ಯ.
ರಾಮಚಂದ್ರ ಭದ್ರಾಚಾರ್ಯ ಕಣ್ಣಿಲ್ಲ. ಕೋರ್ಟಿನಲ್ಲಿ ರಾಮನ ಬಗ್ಗೆ ಇದೆ ಅನ್ನೋದಕ್ಕೆ ಪುರಾಣಾದಿಗಳ ಉಲ್ಲೇಖ ಇದೆಯಾ, ಎಲ್ಲಿದೆ ಅಂತ ಕೇಳಿದ್ರೆ ಅವರಿಗೆ ಕಣ್ಣಿಲ್ಲ. ಆ ಪುಸ್ತಕ ತರಿಸಿ ಈ ಪುಸ್ತಕ ತರಿಸಿ ಅಂತಲ್ಲ, ಪಟ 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 ಮುನ್ನೂರು ನಾನ್ನೂರು ಎವಿಡೆನ್ಸ್ ಅನ್ನ ಕೊಟ್ಟಾಗ ಕೇಳಿದ ಜಡ್ಜ್ ನಮಸ್ಕಾರ ಹಾಕಿ ನೀವೇ ತಗೊಳ್ಳಿ ಅನ್ನೋ ಥರ ಅಷ್ಟನ್ನು ಅವರು ತಲೆಯಲ್ಲಿ ಇಟ್ಟುಕೊಂಡು ರಾಮ ಜನ್ಮಭೂಮಿಯನ್ನ, ರಾಮನ ಅಲ್ಲಿ ದೇವಸ್ಥಾನ ಬರಬೇಕು ಅನ್ನೋದಕ್ಕೆ ಅವರು ಇಡೀ ಜೀವನವನ್ನು ಮೀಸಲು. ಈಗೂ ಇದ್ದಾರೆ ಅವರು, ತುಂಬಾ ವಯೋವೃದ್ಧರಾಗಿದ್ದಾರೆ. ಹಾಗಾಗಿ ಒಂದು ಪರಾಶರನ್ ಅನ್ನೋರು ಇಲ್ಲಿ ಇದನ್ನ ಮಾಡಿದ್ದು, ತಮಿಳುನಾಡು ಮದ್ರಾಸಲ್ಲಿರುವಂತಹ ಪರಾಶರನ್ ಅಂತ ತೊಂಬತ್ತೆರಡು ತೊಂಬತ್ಮೂರು ವರ್ಷ, ಒಳ್ಳೆ ಶಿಕೆ ಹಿಕೆ ಬಿಟ್ಟು ಸುಪ್ರೀಂ ಕೋರ್ಟ್ ಜಡ್ಜು ಅವರು ಇದನ್ನ ರಾಮನ ಪರವಾಗಿ ವಕಾಲತ್ತು ವಹಿಸಿದ್ದು. ಅದನ್ನ ಕೇಸನ್ನ ಹಾಕಿದ್ಯಾರು ಅಂದ್ರೆ ಶ್ರೀರಾಮಚಂದ್ರನೇ, ನಮ್ದು ಇದು ಭೂಮಿ ಅಂತ. ಪಾರ್ಟಿ ಯಾರು ಅಂದ್ರೆ ರಾಮಚಂದ್ರ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ರಾಮಚಂದ್ರ ಹಾಕಿದ್ದು. ರಾಮಚಂದ್ರನ ಪರವಾಗಿ ವಕಾಲತ್ತು ನಾವು ವಹಿಸ್ತೇನೆ ಅಂತ ಅವ್ರು ಪರಾಶರನ. ಯಾವ ಫೀಸು ಗೀಸು ಇಲ್ಲ, ತುಂಬಾ ಫೀಸ್ ಇದೆ ಅವ್ರದೆಲ್ಲ ಬೇರೆ ಕೇಸ್ಗಳಿಗೆ. ಆದ್ರೆ ಇದು ಆ ಭೂಮಿ ಬರೋದೇ ಫೀಸು, ರಾಮನ ಕೃಪೆ ಆಗೋದೇ ಫೀಸು. ಅದಕ್ಕೆ ಇವರೆಲ್ಲ ಬಂದು ಈ ಮಾತುಗಳನ್ನ ಅಯೋಧ್ಯ ಅದನ್ನೆಲ್ಲ ವರ್ಣನೆ ಮಾಡೋದು ವಾಲ್ಮೀಕಿ ರಾಮಾಯಣದಲ್ಲಿ. ಸಂಗ್ರಹ ರಾಮಾಯಣವನ್ನೆಲ್ಲ ಅವರು ಪ್ರಮಾಣ ಅಂತ ತಗೊಳ್ಳೋದಿಲ್ಲ. ವಾಲ್ಮೀಕಿ ರಾಮಾಯಣ, ಮಹಾಭಾರತ, ಭಾಗವತಾದಿ ಗ್ರಂಥಗಳು ಅಲ್ಲೇನಿದೆ, ಈ ದೇಶದ ಸತ್ತಿಗೆಗಳು ಅಂತೇನಿದೆ, ಅಲ್ಲಿದ್ದ ಎಲ್ಲಾ ಪ್ರಮಾಣಗಳು ಕಣ್ಣಿಲ್ಲದ ಅವರು ಸ್ವಾಮಿಗಳು ಏನು ಕೇಳಿದ್ರು ರಾಮನ ಬಗ್ಗೆ ಯಾವ ಗ್ರಂಥಕ್ಕೂ ಪೂರ್ಣ ಆ ಊ ಅನ್ನದೇ ಪಟ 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 ಇವತ್ತಿಗೂ ಹೇಳ್ತಾರೆ. ಏನು ರಾಮನ ಅನುಗ್ರಹ, ಎಂಥ ಪುಣ್ಯಾತ್ಮರು ಅದನ್ನ ಅಷ್ಟು ಚೆನ್ನಾಗಿ ತಲೆಯಲ್ಲಿ ಇಟ್ಟುಕೊಂಡು ಶ್ರೀರಾಮಚಂದ್ರನೇ ಅವರ ಪೂರ್ಣ ತಲೆಯಲ್ಲಿ ನಿಂತು ತನ್ನ ಕೋ ಇದನ್ನ ಕೇಸನ್ನ ತಾನೇ ಗೆದ್ದ. ತಿಷ್ಟಸಿ ಧರ್ಮಂತೆ. ವಸಿಷ್ಠರು ಅಂತಾರೆ, ನೋಡು, ಇದು ಅರಾಜಕತೆಯಿಂದ ಹಾಳ ಪವಿತ್ರವಾದ ರಾಜ್ಯ. ಯಾವುದೇ ರಾಜ್ಯ ರಾಜರಿಲ್ಲ ಅಂತ ಹೇಳಿ ದರೋಡೆಕೋರರ, ತುಂಬಾ ತೊಂದರೆ ಕೊಡುವವರ ವಶವಾಗಿ ಬಿಡಬಾರದು. ಆಮೇಲೆ ಅದನ್ನು ಪುನಃ ಅಲ್ಲಿ ಒಂದು ವ್ಯವಸ್ಥಿತವಾದಂತಹ ಪ್ರಜೆಗಳಿಗೆ ಬೇಕಾದ ಸರ್ಕಾರವನ್ನ, ಗವರ್ನಮೆಂಟ್ ಅನ್ನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ನಿಮ್ಮಲ್ಲಿ ಯಾರಾದರೂ ಆಳ್ ನಿಮ್ಮ ನಿಮ್ಮ ಒಡಂಬಡಿಕೆ ಏನಾದರೂ ಮಾಡಿಕೊಳ್ಳಿ ಅಂದಾಗ ಭರತ ಅಂದ, ಆರ್ಯಂ ಪ್ರತ್ಯುಪವೇಶ್ಯ, ಎಲ್ಲಿಯವರೆಗೂ ನನ್ನ ಅಣ್ಣ ನನ್ನ ಮಾತನ್ನ ಕೇಳಿ ಬರೋದಿಲ್ಲ ಅಲ್ಲಿವರೆಗೂ ನಾನು ಉಪವಾಸ ಮಾಡಿಬಿಡ್ತೇನೆ, ಆ ಪ್ರಾಯೋಪವೇಶ ಅಂತ. ಆಮೇಲೆ ರಾಮ ಅಂದ, ಭರತ ನೀನು ಹೋಗಿ ರಾಜ್ಯ ಆಳು. ಅಪ್ಪನ ಮಾತನ್ನ ಮೀರಬಾರದು. ಲೋಕದಲ್ಲಿ ಹೀಗೆ ತಂದೆಯ ಮಾತಿಗೆ ಕಿಮ್ಮತ್ತು ಕೊಡ್ಲಿಲ್ಲ ಅಂದ್ರೆ ತಂದೆ ಇರೋವರೆಗೂ ಕೇಳೋದು, ತಂದೆ ಹೋದ್ಮೇಲೆ ಬಿಡೋದು, ಇಷ್ಟೇ ಆದ್ರೂ ಪರವಾಗಿಲ್ಲ. ತಂದೆಗೆ ಮಾತು ಕೊಟ್ಟೇನೆ, ನಾಳೆ ನಾಡದ್ದು ತಂದೆನೇ ಮುಗಿಸ್ಬಿಟ್ರೆ ಮಾತು ಅವನ ಜೊತೆಗೆ ಹೋಗುತ್ತೆ ಅಂತ ಮುಂದಿನವ್ರು ಅದನ್ನೇ ಶುರು ಮಾಡಿಬಿಡ್ತಾರೆ. ದಯಮಾಡಿ ಅದಾಗೋದು ಬೇಡ. ಹದಿನಾಲ್ಕು ವರ್ಷ ಆದ ಕೂಡಲೇ ನಾನೇ ಬಂದು ರಾಜ್ಯವನ್ನ ಆಳ್ತೀನಿ, ಆಯ್ತಾ ಅಂತೂ ನೀನು ಬರ್ತೀಯಲ್ಲ ಅಂದಾಗ ಚತುರ್ದಶೇ ವತ್ಸರೇಹಂ ವತ್ಸಯಾಸ್ಯಾಮಿ ನ ಪುರೀ ಸತ್ಯಮುದ್ದಿರಿತೋ ಪೀತಂ ನ ಪೀಶಂ ಮೇ ಯಯಾಚೆ ಭರತ ಪುನಃ ಏತಸ್ಮಿನ್ನಂತರೇ ರಾಮಂ ಸಂಪ್ರಾಪುಃ ಪರಮರ್ಷಯಃ ದೇವೋಪದೇವೈಃ ಸಮ್ಮಂತ್ರ್ಯ ದಶಗ್ರೀವವದಾರ್ಥಿನಃ. ಇದೇ ಸಮಯದಲ್ಲಿ ರಾವಣನನ್ನ ಸಂಹಾರ ಮಾಡಬೇಕು ಅಂತ ಅನೇಕ ಜ್ಞಾನಿಗಳು, ಋಷಿಮುನಿಗಳು ಎಲ್ಲ ಪ್ರಾರ್ಥನೆಗೆ ರಾವಣನ ಕರೆಯಲಿಕ್ಕೆ ಬಂದ್ಯಾರ. ಭರತ ಹೋಗ್ತೇನೆ ಅಂತ, ನಾನು ರಾಜ್ಯ ಪರಿಪಾಲನೆ ಮಾಡ್ತೇನೆ, ನಾನು ನಿನ್ನ ರೆಪ್ರೆಸೆಂಟೇಟಿವ್ ಆಗಿ ನೋಡ್ಕೊಳ್ತೇನೆ. ರಾಮನೇ ರಾಜ್ಯ ಪರಿಪಾಲನೆ ಮಾಡೋದಲ್ಲ, ರಾಮನೇ ಅಂದ್ರೆ ರಾಮಂದೇನು, ನಿನ್ನ ಎರಡು ಪಾದುಕೆಗಳನ್ನ ಸಿಂಹಾಸನದ ಮೇಲೆ ಇಟ್ಟು ನಾನು ನೋಡಿಕೊಳ್ಳೋನು ರಾಮನೇ. ರಾಮ ಎಲ್ಲೋ ಹೊರಗೆ ಹೋಗಿದ್ದಾನೆ ಅಂತ ಜಿ ಪಿ ಎ ಹೋಲ್ಡರ ನಾನಿರ್ತೇನೆ ಅಂಥೇಳಿ ಪಾದುಕಾ ಪ್ರಧಾನ ಭಕ್ತಾಯ ಭರತಾಯ ತ್ವಂ ದೇವದೇಹಿ ಸ್ವಪಾದುಕೆ ಪಾದುಕೆ ನಿತ್ಯಮಾವನ್ನ ಪಾಲಯೇತ್ ಭರತೋ ಭುವಂ ವಸಿಷ್ಠ ವಾಕ್ಯಮಾಕರ್ಣ್ಯ ವೈಕುಂಠ ಪಾದುಕೆ ದದು. ವಸಿಷ್ಠರು ಹೇಳುದು, ನಿನ್ನ ಎರಡು ಪಾದುಕೆಗಳನ್ನು ಕೊಡು, ಅದನ್ನು ದಿನಾ ವಂದಿಸಿ ಭರತ ರಾಜ್ಯವನ್ನ ನೋಡಿಕೊಳ್ಳಲಿ. ವಸಿಷ್ಠರ ಮಾತನ್ನು ಕೇಳಿ ಭಗವಂತ ಪಾದುಕೆಗಳನ್ನು ಕೊಟ್ಟ್ಯಾನ.
ಆ ಎರಡು ಪಾದುಕೆಗಳನ್ನು ನಗರಂನ ಪ್ರವೇಕ್ಷಾಮಿ ಯಾವದಾಗಮನಂ ತವ. ಭಗವಂತ, ನೀನು ಬರೋವರೆಗೂ ನೀನು ಅರಣ್ಯದಲ್ಲಿದ್ರೆ ನಾನು ಊರಾಚೆಲೇ ಇರ್ತೇನೆ. ಕಡೆ ಪಕ್ಷ ಊರಿನಲ್ಲಿ ಯಾವ ಭೋಗಗಳು ನನಗೆ ಬೇಡ, ನಂದಿಗ್ರಾಮ ಅಂತ ಊರಾಚೆಯಲ್ಲೇ ನಾನು ಉಳಿತೇನೆ. ಮಿಕ್ಕಾದವರೆಲ್ಲ ನನ್ನ ತಾಯಂದಿರು ಅವರೆಲ್ಲ ವಯಸ್ಸಾಗಿದೆ, ಊರಿನಲ್ಲಿ ಇರಲಿ, ನಾನು ಮಾತ್ರ ಹೊರಗೆ ಇರ್ತೇನೆ. ಸರಿ ಅಂತ ಹೇಳಿ ಎಲ್ಲರೂ ಹೊರಟರು. ರಾಮಸ್ಯ ಪಾದುಕಾಯುಗ್ಮಂ ತತ್ರ ಸಿಂಹಾಸನೆ ಅರ್ಪಿತಂ ಪ್ರವೇಶ್ಯ ಮಾತೃರ್ನಗರೇ. ಅವರೆಲ್ಲರೂ ತಾಯಂದಿರು ನಗರವನ್ನ ಪ್ರವೇಶ ಮಾಡಿದ್ರು. ನಂದಗ್ರಾಮವು ಆ ನಂದಿಗ್ರಾಮದಲ್ಲೇ ಇವನಿದ್ದ. ರಾಮನ ಪಾದುಕೆಗಳನ್ನ ಇಟ್ಟು ಸಿಂಹಾಸನದ ಮೇಲೆ ನಂತರದಲ್ಲಿ ಸಿತಾತ ಪತ್ರವು ವ್ಯಜನೈಹಿ ಉಪಾಸ್ತ ಭವತೋ ಭರತೋ ರತಿ. ಅದಕ್ಕೆ ಸೀತಾ ಆತಪತ್ರ ಅಂದ್ರೆ, ಆತಪತ್ರ ಅಂದ್ರೆ ಬಿಸಿಲು ಬೀಳದೆ ಇರೋ ತರ ಅದಕ್ಕೆ ಛತ್ರಿ, ಅದಕ್ಕೆ ಚಾಮರ ಎಲ್ಲ ಹಾಕ್ತಾ ಶ್ವೇತಛತ್ರ ಚಾಮರಗಳೊಂದಿಗೆ ಆರಾಧನೆ ಮಾಡ್ತಾ ಪರಮಾತ್ಮನ ಪಾದುಕೆಗಳನ್ನ ರಮಮಾಣೇನ ರಾಮೇಣ, ರಾಮನನ್ನ ಆರಾಧನೆ ಮಾಡಿದ. ರಾಘವೇಂದ್ರ ಸ್ವಾಮಿಗಳ ಪಾದುಕೆಗಳ ಮೇಲೆ ಬಿದ್ದಂತಹ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡ್ರೆ ನಮ್ಮ ಕೆಲಸ ಆಗತ್ತೆ. ರಾಯರ ಪಾದುಕೆಗಳು ಸರ್ವೋತ್ತಮನಾದ ಶ್ರೀರಾಮಚಂದ್ರನ ಪಾದುಕೆ ಅದು ತಾನೇ ಮೆಟ್ಟಿ ಕೊಟ್ಟದ್ದು ಅವನಿಗೆ. ಅದಕ್ಕೆಲ್ಲ ಏನೇನು ಬೇಕೋ ಎಲ್ಲ ಪೂಜೆಯನ್ನು ಮಾಡಿ ಇದೇ ಪ್ರಸಂಗದಲ್ಲಿ ಶ್ರೀರಾಮಚಂದ್ರ ಈ ಕಡೆ ಬಂದ, ದಂಡಕಾರಣ್ಯಕ್ಕೆ ಬಂದಾಗ ನಾಸಿಕ್ ಗೋದಾವರಿ ತೀರದಲ್ಲಿ ಅಲ್ಲಿ ಪಂಚವಟಿ, ಅಲ್ಲಿ ಇದನ್ನ ಕಟ್ಟಿಕೊಂಡದ್ದು ಗೋದಾವರಿ ತೀರ. ಆ ಅಲ್ಲಿ ರಾಮಚಂದ್ರ ಒಂದು ಆಶ್ರಮವನ್ನು ಮಾಡಿಕೊಂಡು ಇದ್ದಾಗ ಸೀತೆಯ ಜೊತೆ ಸೀತೆಯ ಕುಂಕುಮ ಸ್ವಲ್ಪ ವ್ಯತ್ಯಾಸ ಆದಾಗ ತಿಲಕಂ ಲೋಕ ತಿಲಕಃ ಪ್ರಿಯಾಯಾಹ ಲಿಖಿತಾತಲೆ, ಅಲ್ಲಿ ಕನ್ನಡಿ ಗಿನ್ನಡಿ ಇರಲಿಲ್ಲ. ಸ್ವಾಮಿ ಸರಿಗೆ ಇಟ್ಕೊಂಡೆ ಏನ, ಇಲ್ಲ ನಾ ಸರಿ ಮಾಡ್ತೇನೆ ಅಂತ ರಾಮ ಮಾಡಿದ. ಯಾಕೆ ಇದನ್ನ ಹೇಳಿದ್ದು ಅಂದ್ರೆ ವಾಲ್ಮೀಕಿ ಋಷಿಗಳಂತಾರೆ, ಸೀತಮ್ಮ ನಾನು ರಾಮನ ಹತ್ರ ಹೋದಾಗ ನೀನು ಸೀತನ್ನೇ ನೋಡ್ಕೊಂಡ್ ಬಂದೀಯಾ ಅಂತ ಕೇಳಿದ್ರೆ ನನಗೆ ಯಾವ್ದಾದ್ರು ನಿನಗೆ ಮತ್ತೆ ರಾಮನಿಗೆ ಗೊತ್ತಿದ್ದಂತಹ ಒಂದು ಯಾರಿಗೂ ಗೊತ್ತಿಲ್ಲದ ಒಂದು ವಿಷಯ ನನಗೆ ಹೇಳಿದರೆ ನಾನು ರಾಮನಿಗೆ ಹೇಳಿದ್ರೆ ವಿಶ್ವಾಸ ಬರುತ್ತೆ. ಇಲ್ಲಾಂದ್ರೆ ಇವನು ಇನ್ನೆಲ್ಲೋ ಹೋಗಿ ಬಂದೆಯಾನೆ ಅನ್ಬಿಟ್ರೆ ಈ ವಿಷಯವನ್ನ ಅವಳು ಹೇಳ್ತಾಳೆ, ನನ್ನ ತಿಲಕವನ್ನ ಶ್ರೀರಾಮಚಂದ್ರ ಸರಿ ಮಾಡಿದ್ದ, ಅದು ಒಂದು. ಮತ್ತೆ ಈ ವಾಯಸ್ಸು ಇಂದ್ರನ ಮಗ ಜಯಂತ ಅಂತ ಶ್ರೀಮದಾಚಾರ್ಯ ತಾತ್ಪರ್ಯದಲ್ಲಿ ಹೇಳ್ತಾರೆ. ಶ್ರೀರಾಮಚಂದ್ರ ಸೀತೆಯ ತೊಡೆಯ ಮೇಲೆ ತಲೆಯನ್ನ ಇಟ್ಟು ಮಲಗಿದಾಗ ಒಬ್ಬ ಕಾಗೆಯ ರೂಪದಲ್ಲಿ ಅಸುರ ಧರಾಂತರಚರ ಅಂತ ವಾಯಸ ರೂಪದಲ್ಲಿ ಜಯಂತ ಇಂದ್ರನ ಮಗ, ಅವನು ಇವನಿಗೆ ಆಶ್ರಯ ಕೊಟ್ಟ. ಕಾಗೆಯ ರೂಪದಲ್ಲಿ ಒಬ್ಬ ಅಸುರ. ಆ ಸದಾ ವಿನಿದ್ರೆ ದೇವೇಶ. ಮತ್ತೆ ಈ ನಾರಾಯಣ ಪಂಡಿತರು ಹೆಜ್ಜೆ ಹೆಜ್ಜೆಗೆ ಡೌಟ್ ಬರಬಾರ್ದು ಅಂತ ಮೊದಲೇ ಹೇಳ್ಬಿಡ್ತಾರೆ. ನಿದ್ದೆಯೇ ಇಲ್ಲದ ದೇವರು ಮಲಗಿದಾಗ ಅಂತಾನೆ ಪ್ರಯೋಗ. ಮಧುರಾಜ ಸ್ವಾಮಿಗಳದನ್ನೇ ಹಿಡಿದೆ. ಕೃಷ್ಣಾವತಾರ ಆಯಿತು ಅಂದ್ರೆ ಅಜನ್ಮನಸ್ತಸ್ಯ ಹಿ ಜನ್ಮಕಾಲೇ, ಜನ್ಮವಿಲ್ಲದ ದೇವರ ಜನ್ಮಕಾಲದಲ್ಲಿ, ಜನ್ಮವೇ ಇಲ್ಲದ ದೇವರ ಜನ್ಮಕ ಅಜನ್ಮನಸ್ತಸ್ಯ ಹಿ, ಅವರು ಇದೇ ಪದ್ಧತಿ. ಸದಾ ವಿನಿದ್ರೆ ದೇವೇಶೇ ಯೋಗ ನಿದ್ರಾಮುಪೇಯುಷಿ, ನಿದ್ದೆಯೇ ಇಲ್ಲದೆ ದೇವರು ಮಲಗಿದಂತೆ ಇದ್ದಾಗ ಕದಾಚಿದಾಯೇವ ತತ್ರ ವಾಯಸೋ ವಾಸವಾತ್ಮಜ ಕುರಂಗಾಸುರ ಅಂತ ಅವನ ಹೆಸರು. ಧರಾಂತರ ಚರ ಅಂತ ಎಲ್ಲ ಕಡೆ ಇದು ಮಾಡ್ತಾ ಇದ್ದ. ಇಂದ್ರಪುತ್ರನಾದ ಜಯಂತ ಕಾಗೆ ರೂಪದಲ್ಲಿ ಬಂದ. ಆ ಪಾಪಿ ನನಗೆಲ್ಲಾದ್ರೂ ಅವಕಾಶ ಕೊಡ್ತೇನೆ ಅಂದ್ರೆ ಇವನು ಜಯಂತ ಅವನಿಗೆ ಅವಕಾಶ ಕೊಟ್ಟಿದ್ದ ನಮ್ಮಲ್ಲಿ ಇರ್ಲಿ. ಅವನಿಗೆ ಯಾಕೆ ಕೊಟ್ಟ ಇಂದ್ರನ ಮಗ? ಏನೋ ದೊಡ್ಡ ದೊಡ್ಡ ರೌಡಿಗಳು ನಮ್ಗೆ ಪರಿಚಯ ಇದ್ದಾರೆ ಅಂದ್ರೆ ತುಂಬಾ ಜನ ನಮ್ಮ ಹತ್ರ ಅಣ್ಣ ನಿಮ್ಗೆ ಅವರೆಲ್ಲ ಗೊತ್ತು ಅಂತ, ಆಮೇಲೆ ಸೀಮೆ ಸುಣ್ಣೆ ಆಗ್ಬಿಡ್ತಾನೆ. ಹಾಗಾಗಿ ನಮ್ಗೆಲ್ಲಾರು ಹೆದರ್ತಾರೆ ಅಂತ ಇವನು ಅನ್ಕೊಂಡಿದ್ದ. ಆಮೇಲೆ ಇವನೇ ಒದ್ದಾಡ ಸಾಯೋ ಪರಿಸ್ಥಿತಿ ಬಂತು. ಹಾಗಾಗಿ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಅಂತಂದಿದೆ. ಆದ್ಮೇಲೆ ಇವನೇನ್ ಮಾಡಿಟ್ಟ, ಸೀತೆಯ ಸ್ತನವನ್ನ ಕುಗ್ತಾ ಇದ್ದ. ಮಲಗಿದಾಳೆ, ಎದ್ದರೆ ಏನಾದರೂ ರಾಮನಿಗೆ ತೊಂದರೆ ಆಗತ್ತೆ ಅಂತ ಹೇಳಿ ವಿಭೀಷಮಾಣೋಪಿ ಅದನ್ನು ಭಯ ಭಯಪಡಿಸ್ತಾ ಇದ್ರು ಹೋಗ್ತಾ ಇಲ್ಲ. ಯದಾ ನ ಮುಮೋಚ ಸ್ತನಂ ಬಲಿ ತದಾ ತಸ್ಮೈ ತೃಣಂ ಕಿಂಚಿತ್ ಪಕ್ಷಿಣೇ ಪ್ರಾಕ್ಷಿಪತ್ ಪ್ರಭು. ಶ್ರೀರಾಮಚಂದ್ರ ನೋಡಿ ಒಂದೇ ಒಂದು ಹುಲ್ಲು ಕಡ್ಡಿಯನ್ನು ತೆಗೆದು ಹೀಗಂದ ಅಟ್ಟಿಸ್ಕೊಂಡು ಹೋಯ್ತು. ಅದೇ ಅಸ್ತ್ರವಾಗಿ ಹಾರ್ದ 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 ಎಲ್ಲೋ ಹೋಗೋದು. ಮೂರು ಲೋಕ ಪರ್ಯಟನೆ ಮಾಡಿ ವಾ ಸಾಕಾಗೋಯ್ತು. ಕಾರಕ ಶರಣಾರ್ಥಿ ಓಡಿ ಬಂದು ತಪ್ಪಾಯಿತು ಅಂತ ಬೇಡಬೇಕಾದ್ರೂ ಒಂದು ಕಣ್ಣಿಗೆ ಬಿತ್ತದು, ಒಂದು ಕಣ್ಣು ಸರ್ವನಾಶ. ಬರೀ ಕಾಗೆಗಲ್ಲ, ಆ ಕಾಗೆಗಲ್ಲ, ಇಡೀ ಕಾಗೆಯ ಕುಲಕ್ಕೆ ಕಣ್ಣು ಹಾಳಾಗೋಯ್ತು. ಒಂದೇ ಕಣ್ಣು ಈ ಏಕಾಕ್ಷಿ ಅದು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ರಾಮಾಯಣಮಯಿತ್ಯುಕ್ತ ಬ್ರಹ್ಮ ರುದ್ರಾದಿಭಿಸ್ಸುರೈಃ ಕಾಲತಃ ಆದಮೇಲೆ ಕಾಲಿ ಕಾಲಿತಃ ಸ್ವಾನಯಾತ್ ಕಾಕೋ ರಾಮ ವಿಕ್ರಮಭೀರುಚಿ. ಎಲ್ಲೆಲ್ಲಿ ಯಾರ ಹತ್ರ ಬಂದ್ರು ರಾಮನಿಗೆ ನಮಸ್ಕಾರ ಅಂತ ಹೇಳಿ ನೋಡು, ರಾಮನ ಪರಾಕ್ರಮಕ್ಕೆ ಹೆದರಿ ಬ್ರಹ್ಮ ರುದ್ರ ಎಲ್ಲಾ ದೇವತೆಗಳಿಂದ ಕಾಗೆ ಇಲ್ಲಪ್ಪ ನೀನು ಅಲ್ಲೇ ಹೋಗು, ನಮ್ಮ ಕೈಲಾಗೋದಿಲ್ಲ. ಕಡೆಗೆ ದೇವರು ಆಗಲೇ ಹಾಳಾಗೋಗ್ಲಿ, ಅದನ್ನು ಕೊಲ್ಲಿಲ್ಲ, ಒಂದು ಕಣ್ಣು ಮಾತ್ರ ತೆಗೆದ. ಅಪರಾಧ ಮಾಡಿದವ್ರಿಗೆ ಶಿಕ್ಷೆ ಕೊಡೋದು ಅವ ಕರ್ತವ್ಯ ಕರ್ಮ. ಏನೋ ಶರಣಾರ್ಥಿ ಎಲ್ಲ ಕೊಲ್ಲಲ್ಲ. ತದಾ ಪ್ರಭೃತಿ ಸರ್ವೇಪಿ ಕಾಕಾ ಏಕಾಕ್ಷ ಒಂದೇ ಕಣ್ಣು ಎಲ್ಲ ಕಾಗೆಗಳಿಗಾಯ್ತು. ಇಲ್ಲಿಗೆ ಅಯೋಧ್ಯ ಇದನ್ನ ಅಯೋಧ್ಯ ಕಾಂಡವನ್ನ ಮುಗಿಸಿ ಅರಣ್ಯಕಾಂಡವನ್ನ ಪ್ರಾರಂಭ ಮಾಡ್ತಾರೆ. ಅರಣ್ಯಕಾಂಡದಲ್ಲಿ ಮೊದಲು ಪ್ರಾರಂಭ ಆಗುವುದು ಇಲ್ಲಿ ನಮ್ಮ ಸಂಗ್ರಹ ರಾಮಾಯಣದಲ್ಲಿ ರಾವಣನ ಮಾಹಿತಿಯನ್ನು ಒಂಚೂರು ಕೊಡ್ತಾರೆ. ಬ್ರಹ್ಮದೇವರ ಮಕ್ಕಳು ಪುಲಸ್ತ್ಯರು. ಪುಲಸ್ತ್ಯರಿಗೆ ಅವರು ತಪಶ್ಚರ್ಯವನ್ನು ಮಾಡ್ತಾ ಇದ್ರು. ಯಾರೂ ಬರಬಾರದಿಲ್ಲಿ, ಹೆಣ್ಣು ಮಕ್ಕಳು ಬಂದು ನನ್ನ ತಪಸ್ಸನ್ನ ಹಾಳು ಮಾಡ್ತಾರೆ ಅಂತ ಹೇಳಿ ಒಂದು ಶಾಪ ಕೊಟ್ಟಿದ್ರು. ವಿಚಿತ್ರ ಶಾಪ, ಹೀಗಾಗ್ಬಿಟ್ರೆ ಮಹಾ ಕಷ್ಟ. ಏನು ಗೊತ್ತಾ, ಇಲ್ಲಿ ಯಾವುದೇ ಹೆಣ್ಣು ಬಂದರೂ ಗರ್ಭಿಣಿ ಆಗ್ಬಿಡ್ಲಿ ಅಂತ. ಅಪ್ಪಿ ತಪ್ಪಿ ಹೋಗ್ತಿರ್ಲಿಲ್ಲ. ಒಂದ್ ರೀತಿ ಈಗೆಲ್ಲ ಈಗ ಏನದ I V F centres ಇದೆಲ್ಲ ಬಂದಿದೆ. ಅವರಿದ್ದರೆ ಇದನ್ನ ಇವ್ರನ್ನ ಅಲ್ಲೇ ಕರ್ಕೊಂಡು ಹೋಗಿ ನರ್ಸಿಂಗ್ ಹೋಮಲ್ಲೇ ಇರಲಿ ಅಂದಿರೋರು. ಗರ್ಭಗುಡಿ ಅದು ಇದು ನೂರ ಎಂಟೆಲ್ಲ ಬಂದಿದೆ. ಯಾರು ಬಂದಿಲ್ಲ. ತೃಣಬಿಂದು ಅಂತ ಒಬ್ಬ ರಾಜ, ಅವನ ಮಗಳು ಪಾಪ ಮಹಾಯೋಗಿಗಳು, ಗೊತ್ತಿಲ್ಲ, ಅದು ಬಂದು ಅವರ ಶಾಪ ಲಾಗು ಆಯಿತು. ಆಮೇಲೆ ಪ್ರಾರ್ಥನೆ ಮಾಡಿದ್ರು, ಏನು ಈ ತರ ಶಾಪ ಕೊಟ್ಬಿಟ್ರೆ ಇಲ್ಲಿ ಬಂದವರೆಲ್ಲ ಗರ್ಭಿಣಿ ಆದರು, ಆಯ್ತು ನನ್ನ ತಪಸ್ಸಿಗೆ ವಿಘ್ನ ಮಾಡ್ತಾರೆ, ಸರಿ ಬೋರ್ಡ್ ಆದ್ರೂ ಹಾಕಬೇಕು. ಆದ ಮೇಲೆ ಅವಳನ್ನು ಮದುವೆ ಆಯಿತು. ತೃಣಬಿಂದು ರಾಜನ ಮಗಳನ್ನ ಪುಲಸ್ತ್ಯರು, ಬ್ರಹ್ಮದೇವರ ಮಕ್ಕಳು. ಅವಳಲ್ಲಿ ಒಂದು ಮಗು ಆಯಿತು ಪುಲಸ್ತ್ಯರಿಗೆ, ವಿಶ್ರವಸ್ ಅಂತ. ಆ ವಿಶ್ರವಸ್ಸು ಭರದ್ವಾಜರ ಮಗಳನ್ನ ಮದುವೆ ಆಗಿ ಅಲ್ಲಿ ಕುಬೇರ ಹುಟ್ಟಿದ. ಇದೇ ಸಂದರ್ಭದಲ್ಲಿ ಏನಾಯಿತು, ಕೈಕಸಿ ಅಂತ ಅವಳು, ಅವಳು ಯಾರು ಅಂತಂದ್ರೆ ಸುಮಾಲಿ ಅನ್ನೋ ಮಗಳು. ಈ ಸುಮಾಲಿ ಯಾರು ಅಂದ್ರೆ ಒಬ್ಬ ರಾಕ್ಷಸ, ಹೇತಿ ಅನ್ನೋನಿಂದ ಶುರು ಮಾಡ್ತಾರೆ. ಅವನ ಮಗ ವಿದ್ಯುತ್ ಕೇಶ ಅಂತ, ಅವನ ಮಗ ಸುಕೇಶ, ಅವನಿಗೆ ಮೂರು ಜನ ಮಕ್ಕಳು, ಮಾಲ್ಯವಾನ್, ಸುಮಾಲಿ, ಮಾಲಿ. ಮಹಾಯೋಗ್ಯರು, ಎಲ್ಲಾರು ತೊಂದರೆ ಕೊಡೋರು. ಪಾಪ ಎಲ್ಲ ದೇವತೆಗಳು ದೇವರನ್ನು ಬೇಡದ್ರು, ಸ್ವಾಮಿ ಏನಾದರೂ ಮಾಡು. ದೇವರು ಬಂದ, ಬಂದ ಏನ್ ಮಾಡ್ದ, ಅವರಲ್ಲಿ ಒಬ್ಬನನ್ನ ಸಂಹಾರ ಮಾಡ್ದ. ಮಾಲ್ಯವಾನನ್ನ ಸಂಹಾರ ಮಾಡಿದ ಮೇಲೆ ಇನ್ನಿಬ್ರು ಓಡೋಟರು. ಎಲ್ಲೋ ಹೋಗಿ ಬ್ರಹ್ಮದೇವರಿಂದ ವರಪ್ರಾಪ್ತಿಯಾಯಿತು. ಈ ಸಂದರ್ಭದಲ್ಲಿ ಇವರೇನ್ ಮಾಡಿದ್ರು, ಈ ಸುಮಾಲಿ ಅನ್ನೋನು ತತಸ್ಸುಮಾಲಿ ಸುರಸೂದನ ಸ್ಯಾದ್ ದೌಹಿತ್ರ ಇತ್ಯಾಗ್ರ ಮನೋರಥೇನ ರಸಾತಲ ಪ್ರಾಪ್ಯ ರಸಾಂ ವಿನಾಯ ಪುಲಸ್ತ್ಯ ಪುತ್ರಾಂತಿಕಮಾತ್ಮಪುತ್ರೀ. ದೇವತೆಗಳನ್ನ ನಾಶ ಮಾಡಬೇಕು, ಅದಕ್ಕೆ ನಾನು ದೌಹಿತ್ರನನ್ನ ಬಳಸ್ಕೋಬೇಕು. ನನ್ನ ಮಗಳಲ್ಲಿ ಒಬ್ಬ ಮಗನಾಗಿ ಅವನು ಎಲ್ಲಾ ದೇವತೆಗಳನ್ನ ನಾಶ ಮಾಡ್ಬೇಕು, ನಮ್ಮನ್ನ ಹೊಡೆದು ಯಾರಲ್ವಾ ತೋರಿಸ್ತೇನೆ ಇವ್ರಿಗೆಲ್ಲ ಅಂಥೇಳಿ ಇವನೇನ್ ಮಾಡ್ದ, ಇದಕ್ಕೆ ಒಳ್ಳೆ ಉಪಾಯ ಏನು ಗೊತ್ತಾ, ರಸಾತಲದಲ್ಲಿದ್ದೀನಿ, ಇಲ್ಲೇ ಇದ್ರೆ ಆಗಲ್ಲ, ಭೂಮಿಗೆ ಹೋಗಿ ಒಳ್ಳೆ ಆಚಾರ್ಯ ನಮ್ಮ ಮಗಳನ್ನ ಗಟ್ಟಿ ಹಾಕ್ಬೇಡ, ಈ ಆಚಾರಗಳ ಹತ್ರ ದೇವತೆಗಳ ಬರಲ್ಲ, ನಮ್ಮ ಮಗಳು ಮಾತ್ರ ಬಂದವರಿಗೆಲ್ಲ ಉಪದ್ರವ ಕೊಡ್ಲಿ, ಹೀಗೇನಾದ್ರೂ ವ್ಯವಸ್ಥೆ ಮಾಡು. ಪಾಪ ಕೈಕಸಿ ಅಂತ ಇವನ ಮಗಳು ತಂದು ಆ ವಿಶ್ರವಸ್ಸಿಗೆ ಕಟ್ಟಿಬಿಟ್ರು. ಸ್ವಾಮಿ ನಮ್ಮ ಅವಳು ಒಳ್ಳೆ ಸ್ಫುರದ್ ರೂಪವನ್ನು ಧಾರಣೆ ಮಾಡಿ ಬಂದು ಆಯ್ತು ಮದುವೆ ಆಗ್ತೇನೆ ಅಂತ ಹೇಳಿ ಮದುವೆ ಮಾಡಿಕೊಟ್ರು. ಅಲ್ಲಿ ರಾವಣ, ಕುಂಭಕರ್ಣ, ವಿಭೀಷಣ, ಆಮೇಲೆ ಆ ಶೂರ್ಪಣಖೆ ಇವ್ರದೆಲ್ಲ ಜನ್ಮ ಆಯ್ತು. ಜನ್ಮ ಆದ್ಮೇಲೆ ಅವಳಿಗೆ ಕೈಕಸಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಕಿಚ್ಚು. ಯಾಕೆಂದ್ರೆ ಕುಬೇರ ಸಿಕ್ಕಾಪಟ್ಟೆ ದುಡ್ಡು ಕಾಸು, ಅವನ ಹತ್ರ ಪುಷ್ಪಕ ವಿಮಾನ ಎಲ್ಲ ಇತ್ತು. ಅವಳಿಗೆ ಏನಾದ್ರೂ ಸವತಿ ಮಗ ಇಷ್ಟು ಮೇಲಿರೋದು ನೋಡಿ ಆ ಮಕ್ಕಳನ್ನ ಬೈಯೋ, ನೀವು ಇದೇ ಬಾಯ್ ಬಡ್ಕೊಳ್ಳಿ, ರಾವಣನ ಹತ್ತು ತಲೆ ಬೇರೆ ಇದೆ, ನೋಡಿದಾಗೆಲ್ಲ ಬೈಯೋ. ಅಮ್ಮ ನಾ ಏನ್ ಮಾಡೋದು ನೋಡ ಅವ್ನು ಪುಷ್ಪಕ ವಿಮಾನ, ಅಯ್ಯೋ ಏನ್ ಏನ್ ಮಾಡ್ಲಿ, ತಪಸ್ಸು ಮಾಡ್ರಿ, ಬ್ರಹ್ಮದೇವರನ್ನ ಕುರಿತು ತಪಸ್ಸು ಮಾಡಿ ವರ ಪಡೀರಿ, ಶ್ರೀಮಂತರಾಗಬೇಕು, ಪೆದ್ದ ಪೆದ್ದಾಗಿ ಹೀಗಿರೋದಲ್ಲ. ಸರಿ, ಮೂರು ಜನ ತಪಸ್ಸು ಮಾಡಿದರು. ರಾವಣ ಅಂತೂ ಘೋರವಾದ ತಪಸ್ಸು ಮಾಡಿ ಎಂಟು ಸಾವಿರ ವರ್ಷ ಆದ್ಮೇಲೆ ಒಂದೊಂದೇ ತಲೆಯನ್ನು ಕಿತ್ತಿ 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 ಹೋಮ ಮಾಡಿ ಕಡೆಗೆ ಇದ್ದು ಒಂದು ತಲೆಯನ್ನು ಹೋಮ ಮಾಡಬೇಕು ಅಂದಾಗ ಬೇಡ, ನಿನ್ನ ಹತ್ತು ತಲೆ ನೀನೇ ಇಟ್ಕೋ, ಏನ್ ಬೇಕಾದ್ರೂ ವರ ಕೇಳ್ಕೊ, ಎಲ್ಲ ವರ ಕೊಟ್ಬಿಟ್ರು ಬ್ರಹ್ಮದೇವರು. ಆ ಕುಂಭಕರ್ಣ ಏನೋ ಕೇಳಲಿಕ್ಕೆ ಹೋಗಿ ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಚ್ಚರಿಕೆಯಲ್ಲಿ ಇರಬೇಕು ಅಂತ ಕೇಳೋದು ಹೋಗಿ ಆ ಸರಸ್ವತಿ ದೇವಿ ಏನೋ ನುಡಿಸ್ಬಿಟ್ರು, ಸದಾ ನಿದ್ದೆ ಮಾಡ್ಬೇಕು ಸ್ವಾಮಿ ತಥಾಸ್ತು ಅಂತ ಇದ್ಕೊಂಡೇ ಇರೋದು. ವಿಭೀಷಣ ಮಾತ್ರ ಒಳ್ಳೆ ವರವನ್ನ ಕೇಳಿಕೊಂಡ್ಯಾನೆ, ರಾವಣನ ಉಪದ್ರವ ತಡಿಲಿಕ್ಕಾಗಿಲ್ಲ. ಆಗ ಪರಮಾತ್ಮನನ್ನ ಎಲ್ಲ ಪ್ರಾರ್ಥನೆ ಮಾಡಿದರು. ಬ್ರಹ್ಮಾದಿಗಳು ಕ್ಷೀರಸಾಗರಕ್ಕೆ ಹೋಗಿ ಲಕ್ಷ್ಮೀನಾರಾಯಣರ ಚರಣಕ್ಕೆರಾಗಿ ಭೂಭಾರ ಹರಣವನ್ನು ಮಾಡಬೇಕಾಗಿ ಇಳೆಯ ಮನುಜರ ಕೂಡಿ ಅವತಾರ ಮಾಡಿ ಲಾಲಿ. ಭಗವಂತನ ಅವತಾರಕ್ಕಾಗಿ ಈ ರಾವಣಾದಿಗಳ ಹತ್ಯೆ ಆಗಬೇಕು, ನೀ ಏನಾದರೂ ಮಾಡು. ನಾಳೆ ಅದರ ವಿಚಾರವನ್ನು ಮುಂದುವರಿಸಿ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.